ಎಲ್ಲರಿಗೂ ನಮಸ್ಕಾರ. Nimmastilla bro YouTube ಚಾನಲನ್ನು ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ ಎಂದು ನಾನು ನಿಮ್ಮೊಂದಿಗೆ ಕೋರ್ಕೊಳ್ತಾ ಇದ್ದೇನೆ. ಯಾಕೆಂದರೆ ಭಾಳಷ್ಟು ಮಂದಿ ನಾನ್ ಸಬ್ಸ್ಕ್ರೈಬರ್ಸ್ಗಳು ಕಾಣಿಸ್ತಾ ಇದ್ದೀರಾ. ನಮ್ಮ ಈ ಒಂದು ಚಾನಲ್ನ ಪ್ರೋತ್ಸಾಹ ಮಾಡಿ ಹಲವಾರು ಮಾಹಿತಿನ ನಿಮ್ಮೊಂದಿಗೆ ಹಂಚ್ಕೊಳ್ಳೋಕ್ಕೆ ನಾನು ಮುಂದಾಗ್ತಾ ಇದ್ದೇನೆ. ಈ ಒಂದು ವಿಡಿಯೋನ ಕೂಡ ನೀವು ಲೈಕ್ ಮಾಡಿ, ಇದನ್ನು ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ನಾನು ಪ್ರಾರಂಭಿಸ್ತಾ ಇದ್ದೇನೆ. ಸ್ನೇಹಿತರೆ, ನಮ್ಮಲ್ಲಿ ಬಹುತೇಕರು ಹದಿನೆಂಟು ವಯಸ್ಸು ಮೇಲ್ಪಟ್ಟವರೆಲ್ಲರ ಹತ್ರನೂ ಸಹ ಡ್ರೈವಿಂಗ್ ಲೈಸೆನ್ಸ್ ಅನ್ನೋದು ಇದೆ. ನಾವೆಲ್ಲರೂ ಸಹ ವಾಹನವನ್ನು ಚಲಾಯಿಸ್ತಾ ಇರ್ತೀವಿ. ಅದರಲ್ಲೂ ಬಹಳಷ್ಟು ಜನ ತಮ್ಮ ವೃತ್ತಿಯನ್ನೇ ಸಹ ಈ ಚಾಲನೆಗೆ ಅಂತಲೇ ಚಾಲಕರಾಗಿ ಅವರು ತಮ್ಮನ್ನು ತಾವು ಗುರುತಿಸ್ಕೊಂಡಿರ್ತಾರೆ. ಆಟೋ ಚಾಲಕರಾಗಿರ್ಬೋದು ಅಥವಾ ಬಸ್ ಚಾಲಕರಾಗಿರ್ಬೋದು, ಖಾಸಗಿ ಗಾಡಿಗಳು ಅಂದರೆ ಈ ಟೆಂಪೋ ಟ್ರಾವೆಲ್ ಆಗಿರ್ಬೋದು, ಅಥವಾ ಒಂದು ಸೊ ಸ್ಕೂಲ್ ಬಸ್ ಆಗಿರ್ಬೋದು, ಕಾಲೇಜ್ ಬಸ್ಗಳಾಗಿರ್ಬೋದು. ಹಾಗೆ ಇದಷ್ಟೇ ಅಲ್ಲದೆ ಒಂದು ಟೂರ್ ಪ್ಯಾಕೇಜ್ಗೆ ಹೋಗುವಂಥ ಬಸ್ಗಳು, ಟೂರಿಸಮ್ಗೆ ಅಂತಲೇ ಸೀಮಿತವಾಗಿದ್ದಂಥ ಖಾಸಗಿ ಬಸ್ಗಳಾಗಿರ್ಬೋದು. ಈ ರೀತಿ ಹಲವಾರು ಮಂದಿ ನಾವೆಲ್ಲರೂ ಸಹ ಹದಿನೆಂಟು ವಯಸ್ಸು ಮೇಲ್ಪಟ್ಟು ನಮ್ಮದೇ ಆದಂತಹ ಸರ ಒಂದು ಖಾಸಗಿ ವಾಹನವನ್ನು ಹೊಂದಿರ್ತೇವೆ. ಕೆಲವರು ಸರ್ಕಾರಿ ವಾಹನವನ್ನು ಚಾಲನೆ ಮಾಡ್ತಾ ಇರ್ತಾರೆ. ಅವರಿಗೆಲ್ಲರಿಗೂ ಸಹ ಉಪಯೋಗ ಆಗೋಕ್ಕೆ ಅಂತಲೇ ಈ ಒಂದು ಸಂಚಿಕೆ ನಿಮ್ಮೊಂದಿಗೆ ನಾನು ಹಂಚ್ಕೊಳ್ಳೋಕ್ಕೆ ಮುಂದಾಗ್ತಾ ಇದ್ದೇನೆ. ಏನಿದು ಅಂತಂದರೆ, ನಮ್ಮ ಒಂದು ವಾಹನಕ್ಕೆ ಸಂಬಂಧಪಟ್ಟಂತೆ, ಅದರಲ್ಲೂ ಮುಖ್ಯವಾಗಿ ವಾಹನ ಚಾಲರಿಗೆ ಚಾಲಕರಿಗೆ ಸಂಬಂಧಪಟ್ಟಂಥ ಒಂದು ವಿಮೆಯ ಬಗ್ಗೆ ಮಾತನಾಡೋಕ್ಕೆ ಇಷ್ಟಪಡ್ತೀನಿ. ಅದೇ accident insurance ಸ್ಕೀಮ್. ಭಾಳಷ್ಟು ಜನಕ್ಕೆ ಇದೇನಪ್ಪ ಇದು ಅಪಶಕುನವಾಗಿ ಮಾತಾಡ್ತಾನಲ್ಲ, accident ಎಲ್ಲ ನಮಗೆ ಆಗೋಲ್ಲ ಬಿಡಪ್ಪ ಅನ್ನುವಂಥ ವಿಚಾರಗಳು ನಿಮಗೆ ಗೊತ್ತಿರುತ್ತೆ. ನೀವು ಹೇಳೋಕ್ಕೆ ನೀವು ಅದು ಮುಂದಾಗ್ಬೋದು. ಆದರೆ ಅನಿರೀಕ್ಷಿತವಾಗಿ ಕೆಲವು ಘಟನೆಗಳು ನಮ್ಮ ಕೈಯಲ್ಲಿ ಇಲ್ಲದೇ ಇದ್ರೂ ಸಹ ಎದುರುಗಡೆ ಬರುವಂಥ ವ್ಯಕ್ತಿ ಯಾವ ಸ್ಥಿತಿಯಲ್ಲಿ ಇರ್ತಾನೋ ಹೇಳೋಕ್ಕಾಗಲ್ಲ, ಅಥವಾ ನಮ್ಮ ಒಂದು ಸಿಚುವೇಶನ್ ಹೇಗಿರುತ್ತೆ ಅಂತ ಹೇಳಕ್ಕೆ ಬರಲ್ಲ. ಆ ಒಂದು ಅವಧಿಯಲ್ಲಿ ಏನಾಗುತ್ತೆ, ಈ ಥರ ವಿಪತ್ತುಗಳಾಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಆದ್ದರಿಂದ ಈ ಒಂದು ಆಕ್ಸಿಡೆಂಟಲ್ insurance ಪಾಲಿಸಿನ ಮಾಡಿಸೋದು ಬಹಳ ಬಹಳ ಮುಖ್ಯ. ಆಕ್ಸಿಡೆಂಟಲ್ insurance ಪಾಲಿಸಿಯಲ್ಲಿ ಒಂದು ನಮಗೆ ಗೋಚರಿಸೋದೇನು ಅಂದರೆ ಈ ಒಂದು postoffice insurance ಪಾಲಿಸಿ. ಈ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ನಲ್ಲಿ ಪೋಸ್ಟ್ ಆಫೀಸ್ನವರು ಎರಡು ಬಗೆಯಾದಂಥ ಯೋಜನೆಯನ್ನು ಕೊಟ್ಟಿದ್ದಾರೆ. ಒಂದರ ಪ್ರೀಮಿಯಂ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆದರೆ ಇನ್ನೊಂದರ ಪ್ರೀಮಿಯಂ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಏನಿದು ಇನ್ನೂರ ತೊಂಬತ್ತೊಂಬತ್ತು ಮತ್ತು ಮುನ್ನೂರ ತೊಂಬತ್ತೊಂಬತ್ತು ಅಂತ ನೋಡೋದಾದರೆ ಕೆಲವೊಂದು ಸೌಲಭ್ಯಗಳಲ್ಲಿ ಅದರಲ್ಲಿ ಅಂತರಗಳಿದೆ. ಮುನ್ನೂರ ತೊಂಬತ್ತೊಂಬತ್ತು ಸ್ಕೀಮ್ ಬಗ್ಗೆ ಈಗ ಮಾತಾಡೋದಾದರೆ ಇದರಲ್ಲಿ ಎರಡರಲ್ಲೂ ಸಹ ಇನ್ನೂರ ತೊಂಬತ್ತೊಂಬತ್ತು ಮತ್ತು ಮುನ್ನೂರ ತೊಂಬತ್ತೊಂಬತ್ತರಲ್ಲಿ ಕವರೇಜ್ ಬಂದ್ಬಿಟ್ಟು ಹತ್ತು ಲಕ್ಷ ರೂಪಾಯಿ ಅಂತ ಒಂದು ನಿಗದಿಪಡಿಸಿದ್ದಾರೆ. ಒಂದು ವೇಳೆ accident ಸಂಭವಿಸೋದಲ್ಲಿ ಆ ಆಕ್ಸಿಡೆಂಟಲ್ಲಿ ನಿಮಗೆ ಏನಾರು ಅವಘಡ ಸಂಭವಿಸಿದರೆ, ನಿಮಗೆ ಹ್ಯಾಸ್ ಹಾಸ್ಪಿಟಲೈಸೇಷನ್ ಆಗಬೇಕು ಅಂತಂದಾಗ ಹಾಸ್ಪಿಟಲೈಸೇಷನ್ಗೆ ದಿನಕ್ಕೆ ನೀವು ಹಾಸ್ಪಿಟಲಲ್ಲಿ ಉಳ್ಕೊಂಡಿರಿ ಅಂದರೆ ಅಲ್ಲಿ ಭರಿಸುವಂಥ ಒಂದು ವೆಚ್ಚ ಏನಿದೆ ಅದನ್ನು ಈ insurance ಮೂಲಕ ನೀವು ತೊಗೊಬೋದು. ಹಾಗೆ ನಿಮ್ಮ ಮಕ್ಕಳ ಶಿಕ್ಷಣಕ್ಕೆ ಅಂತೇಳಿ ನಿಮಗೆ ಬಂದಂಥ ಏನು ಹತ್ತು ಲಕ್ಷ ಕವರ್ ಇದೆಯೋ ಅದರಲ್ಲಿ ಒಂದು ವೇಳೆ ಮೃತಪಟ್ಟಿದ್ದಲ್ಲಿ ಆ ಒಂದು ಹಣ ಏನಿದೆ ಹತ್ತು ಲಕ್ಷದಲ್ಲಿ ಹತ್ತು ಪರ್ಸೆಂಟ್ ಶೇಕಡದಷ್ಟು ಅಂದರೆ ಒಂದು ಲಕ್ಷ ರೂಪಾಯಿನ ನಿಮ್ಮ ನಂತರ ಇರುವಂಥ ಇಬ್ಬರು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅಂತ ಭರಿಸುವಂಥ ಒಂದು ವಿಷಯವಾಗಿರ್ಬೋದು, ಅವರ ಶೈಕ್ಷಣಿಕ ವೆಚ್ಚವನ್ನು ಭರಿಸೋದಕ್ಕೆ. ಹಾಗೆ ಈ ಹಾಸ್ಪಿಟಲಲ್ಲಿ ಇನ್ ಪೇಷಂಟ್ ಡಿಪಾರ್ಟ್ಮೆಂಟ್ ಅಂತ ಕರೆಯಲ್ಪಡುವಂಥ I P D, out patient department O P ಡಿಗೆ ಭರಿಸುವಂಥ ಮೊತ್ತ ಏನಿದೆ, ಒಂದು ಅರವತ್ತು ಸಾವಿರ ರೂಪಾಯಿ ಇನ್ಪೇಷಂಟ್ ಡಿಪಾರ್ಟ್ಮೆಂಟ್ಗಾದರೆ ಮೂವತ್ತು ಸಾವಿರ ರೂಪಾಯಿನ ಔಟ್ ಪೇಷಂಟ್ ಡಿಪಾರ್ಟ್ಮೆಂಟ್, ಈ ರೀತಿ ಅವರದೇ ಆದಂಥ ಒಂದು ಕೋ ಒಂದು ಒಂದು ಮೆಟ್ರಿಕ್ಸನ್ನು ಇಟ್ಕೊಂಡಿದ್ದಾರೆ. ಆ ಒಂದು ಮೆಟ್ರಿಕ್ಸಿಗೆ ಅನ್ವಯವಾಗಿ ನಿಮಗೆ ಆ ಹಣವನ್ನು ಭರಿಸಲಾಗುತ್ತೆ ಅನ್ನುವಂಥ ವಿಚಾರ ಇದು ಈ ಪಾಲಿಸಿಯಲ್ಲಿ ಬರುವಂಥ ಒಂದು ವಿಶೇಷತೆ. ಹಾಗೆ ಒಂದು ವೇಳೆ ನಿಮಗೆ ಒಂದು ಉದಾಹರಣೆಗೆ ಹೇಳ್ಬೇಕಂದ್ರೆ, ಯಾರಿಗಾರೋ ಒಬ್ಬರಿಗೆ ವಿಪತ್ತಾಗಿದ್ದಲ್ಲಿ, ಆ ವ್ಯಕ್ತಿ ಸಾವನ್ನಪ್ಪಿದ್ದಲ್ಲಿ ಆ ವ್ಯಕ್ತಿಯ ಅಂತ್ಯ ಸಂಸ್ಕಾರಕ್ಕೆ ಕೂಡ ಈ ಒಂದು ಇನ್ಶೂರೆನ್ಸಿನ ಹಣವನ್ನು ಭರಿಸೋದಕ್ಕೆ ಒಂದು ಸೌಲಭ್ಯ ಇದೆ. ಈ ರೀತಿ ಮುನ್ನೂರ ತೊಂಬತ್ತೊಂಬತ್ತು ಸ್ಕೀಮ್ಸ್ ಅದರಲ್ಲಿ ನೋಡಿದರೆ ಬಹಳಷ್ಟು ವಿಷಯಗಳಿದೆ. ಇನ್ನೂರ ತೊಂಬತ್ತೊಂಬತ್ತು ಪ್ಲ್ಯಾನಲ್ಲೂ ಸಹ ನಿಮಗೆ ಹತ್ತು ಲಕ್ಷ ಸಿಗುತ್ತೆ. ಅದರಲ್ಲೂ ಸಹ ನಿಮಗೆ ಒಂದು ವೇಳೆ ಈ ಅಪಘಾತ ಆಗಿ ಅಪಘಾತದಲ್ಲಿ ನಿಮಗೆ ಏನಾರು ನೀವೇನಾದ್ರು ಡಿಸೇಬಲ್ ಆಗಿದ್ದಲ್ಲಿ, ನೀವೇನಾರು ವಿಕಲಚೇತನರಾಗುವಂಥ ಸಾಧ್ಯತೆಗಳು ಸಂಭವಿಸಿದ್ದಲ್ಲಿ ಅದಕ್ಕೆ ಆ ಒಂದು ಹಣವನ್ನು ಭರಿಸೋದಕ್ಕೆ ಈ insurance ನೆರವಾಗುತ್ತೆ. ಹಾಗೆ ನಿಮಗೆ ಈ ಯಾರೋ ಓರ್ವ ವ್ಯಕ್ತಿ ಆಕ್ಸಿಡೆಂಟಲ್ಲಿ ಪಾರ್ಶ್ವವಾಯು ಆಗಿದ್ದಲ್ಲಿ accident ಬಳಿಕ ಅದಕ್ಕೆ ಆಗುವಂಥ ಒಂದು ಹಣದ ಮೊತ್ತ ಈ insurance ಮೂಲಕ ನೀವು ಅದನ್ನು ಕ್ಲೇಮ್ ಮಾಡ್ಕೊಬೋದು. ಹಾಗೆ ಈ ಒಂದು accident ನಲ್ಲಿ ಇನ್ನೂ ಸ್ಕೀಮ್ಸ್ನಲ್ಲಿ ಏನೇನು ಬೆನಿಫಿಟ್ ಇದೆ ಅಂತಂದರೆ, ಮುಖ್ಯವಾಗಿ ಇದರಲ್ಲಿ ಡಿಸೆಬಿಲಿಟಿ, ಹಾಗೆ ಅವರಿಗೆ ಒಂದು ವೇಳೆ ಈ ಒಂದು ಇನ್ಪೇಷಂಟ್ ಡಿಪಾರ್ಟ್ಮೆಂಟ್ ಅಥವಾ ಔಟ್ ಪೇಷಂಟ್ ಡಿಪಾರ್ಟ್ಮೆಂಟಿಗೆ ಭರಿಸುವಂಥ ಒಂದು ಮೊತ್ತ ಏನಿದೆ ಅದರಲ್ಲೂ ಸಹ ಬದಲಾವಣೆಗಳು, ಈ ಮೂವತ್ತು ಸಾವಿರ ಅರವತ್ತು ಸಾವಿರ ಅಂತ ಏನಿದೆ ಅದರಲ್ಲಾಗುವಂಥ ಒಂದು ಮಾಹಿತಿ, ಅದರಲ್ಲಿ ಬೆಲೆಯಲ್ಲಿ ವ್ಯತ್ಯಯಗಳನ್ನು ನಾವು ಈ ಒಂದು ಪಾಲಿಸಿಲಿ ನೋಡ್ಬೋದಾಗಿದೆ. ಯಾರಿಗೆಲ್ಲ ಇದು ಅನ್ವಯ ಆಗುತ್ತೆ ಅಂದರೆ ಹದಿನೆಂಟು ವರ್ಷ ಮೇಲ್ಪಟ್ಟವರೆಲ್ಲರಿಗೂ ಸಹ ಇದು ಅನ್ವಯ ಆಗುತ್ತೆ. ಕಾಲೇಜಿಗೆ ಹೋಗುವಂಥ ವಿದ್ಯಾರ್ಥಿಗಳು ಮುಖ್ಯವಾಗಿ ಇನ್ಶೂರೆನ್ಸನ್ನು ಮಾಡಿಸಿ, ಯಾಕಂದರೆ ನೀವು ರೋಡ್ ರೂಲ್ಸ್ನ ದಯಮಾಡಿ ಪಾಲಿಸಿ, traffic ರೂಲ್ಸನ್ನು ಫಾಲೋ ಮಾಡಿ, ಹೆಲ್ಮೆಟನ್ನು ಧರಿಸಿ, ವೀಲಿಂಗ್ ಮಾಡೋದನ್ನೆಲ್ಲ ಬಿಡಿ. ಯಾರೊಬ್ಬರು ಮಾಡ್ತಾರೆ ಅಂದರೆ ದಯಮಾಡಿ ಅವ್ರನ್ನೆಲ್ಲ ಮಾಡೋದು ಬೇಡ ಅಂತ ಹೇಳಿ. ಅವರ ಮನೆಯವರು ಕಾಯ್ತಾ ಇರ್ತಾರೆ, ಮನೆಯಲ್ಲಿ ಪರಿವಾರದವರು, ತಂದೆ ತಾಯಿಂದಿರು, ಅಕ್ಕ ತಂಬಿ ತಂಗೀರು, ಅಣ್ಣ ತಮ್ಮದಿರೆಲ್ಲ ಅವರಿಗೋಸ್ಕರ ಕಾಯ್ತಾ ಇರ್ತಾರೆ. ಅದರಿಂದ ವೀಲಿಂಗ್ ಮಾಡೋದನ್ನೆಲ್ಲ ತಪ್ಸೋಕ್ಕೆ ನೀವು ಅವರಿಗೆ ಇದು ಹೇಳಿ ಒಂದು ಅಡ್ವೈಸನ್ನು ಕೊಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಇವರೆಲ್ಲರೂ ಸಹ ಅಂದರೆ ಕಾಲೇಜಿಗೆ ಹೋಗುವಂಥ ವಿದ್ಯಾರ್ಥಿಗಳು ಸಹ ಈ ಆಕ್ಸಿಡೆಂಟಲ್ ಇನ್ಶೂರೆನ್ಸನ್ನು ಮಾಡಿಸ್ಕೊಳ್ಳಿ. ಬಹಳ ಬಹಳ ಮುಖ್ಯವಾದಂಥ ಒಂದು ವಿಚಾರ ಇದಾಗಿದೆ. ಈ ಸಂಚಿಕೆ ತಮಗೆ ಹಿಡಿಸಿದ್ದಲ್ಲಿ ನೀವು ತಪ್ಪದೆ ನಮ್ಮ ಒಂದು ವಿಡಿಯೋನ ಲೈಕ್ ಮಾಡಿ. ಹಾಗೆ ಈ ಒಂದು accidental insurance ಎಲ್ಲಿ ಸಿಗುತ್ತೆ ಅಂದರೆ ನಿಮ್ಮ ಪಕ್ಕದಲ್ಲೇ ಇರುವಂತಹ postoffice ನಲ್ಲಿ ಇದು ಸಿಗುತ್ತೆ. postoffice accidental plan ಇದು, accident insurance ಪ್ಲ್ಯಾನ್. ಇದರಲ್ಲಿ ನೀವು ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಪ್ರೀಮಿಯಂ ವರ್ಷಕ್ಕೆ ಭರಿಸೋದು ಅಥವಾ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಪಾಲಿಸಿನ ವರ್ಷಕ್ಕೆ ಒಂದ್ಸಲ ಭರಿಸುವಂಥ ಇದು insurance ಇದಾಗಿರುತ್ತೆ. ಆದ್ದರಿಂದ ಆಟೋ ಚಾಲಕರಾಗಿರಲಿ, ಮತ್ತು ಪ್ರೊಫೆಷ್ನಲ್ ಕೊರಿಯರ್ಸ್ ಕೆಲಸದಲ್ಲಿರುವಂಥವರಾಗಿರಲಿ, ಕೊರಿಯರನ್ನು ಮಾರೋರಾಗಿರಲಿ, ಕೊರಿಯರನ್ನು ಅಂದರೆ ಟ್ರಾನ್ಸ್ಪೋರ್ಟ್ ಮಾಡೋರಾಗಿರಲಿ, ಸ್ವಿಗ್ಗಿ ಝೊಮ್ಯಾಟೊ ಅನ್ನುವಂತಹ ಆ್ಯಪ್ಗಳನ್ನು ಅಂದರೆ ಆ್ಯಪನ್ನು ಬಳಸ್ಕೊಂಡು ಡೆಲಿವರಿ ಬಾಯ್ಸ್ ಮಾಡೋರಾಗಿರಲಿ ನೀವಾಗಿರ್ಬೋದು, ಅಥವಾ amazon ಫ್ಲಿಪ್ಕಾರ್ಟ್ನಲ್ಲಿ ಕೆಲಸ ಮಾಡೋರಂತ ನೀವಾಗಿರ್ಬೋದು, ಆ್ಯಂಬುಲೆನ್ಸ್ ಡ್ರೈವರ್ಗಳಾಗಿರ್ಬೋದು, ಎಲ್ಲ ಚಾಲಕರು ಸಹ ಇದನ್ನು ದಯಮಾಡಿ ಮಾಡಿ. ನಿಮ್ಮ ಒಂದು ಕುಟುಂಬಕ್ಕೆ ಇದರ ಮೂಲಕ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ನಿಮಗೆ ಅನಾಹುತ ಆಗಬಾರದು. ಒಂದು ವೇಳೆ ಗೋಚರಿಸಿದಲ್ಲಿ ಆ ಒಂದು ಮೊತ್ತ ಏನಿದೆ ಅದು ನಿಮ್ಮ ಕುಟುಂಬಕ್ಕೆ ನೆರವಾಗುತ್ತೆ ಅಂತ ಹೇಳಲಿಕ್ಕೆ ಇಲ್ಲಿ ಇಷ್ಟಪಡ್ತೀನಿ. ಈ ಸಂಚಿಕೆ ನಿಮಗೆ ಇಡಿಸಿದ್ರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ. ಆದರೆ ಮತ್ತೆ ಹೇಳ್ತಾ ಇರೋದೇನೆಂದರೆ, ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಅಂತ nimmastillabro ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.